ಮತ್ತೊಮ್ಮೆ ಇನ್ನು 5 ವರ್ಷಗಳ ಕಾಲ ಆಶೀರ್ವಾದ ಮಾಡಿದ್ದಾರೆ ಸೇವೆ ಮಾಡಲಿಕ್ಕೆ. ಇನ್ನಷ್ಟು ವಿನಮ್ರತೆಯಿಂದ, ಇನ್ನಷ್ಟು ಪ್ರಾಮಾಣಿಕತೆಯಿಂದ, ಇನ್ನಷ್ಟು ತಗ್ಗಿ ಬಗ್ಗಿ, ಇನ್ನಷ್ಟು ಹಾರ್ಡ್ ವರ್ಕ್ ಮಾಡಿ ನಮ್ಮ ಕ್ಷೇತ್ರದ ಜನನ ನಾವು ಅವರ ವಿಶ್ವಾಸವನ್ನು ಮತ್ತೆ ಕಟ್ಟಿಸ್ಕೊಳ್ತೇವೆ. ಅವರ ಆಶೀರ್ವಾದಕ್ಕೆ ಸದಾ ಚಿರಋಣಿಯಾಗಿರ್ತೇವೆ. ಇವತ್ತು ಮತ್ತೆ ಸಂಸದರ ಕಚೇರಿ ಓಪನ್ ಆಗಿದೆ. ಅವ್ರದ್ದು ಯಾವುದೇ ಕುಂದುಕೊರತೆಗಳು, ಸಮಸ್ಯೆಗಳು ಏನೇ ಇತ್ತು ಅಂದ್ರೂ ಜನ ಇಲ್ಲಿ ಬಂದು ಭೇಟಿ ಮಾಡಬೇಕು ಅಂತ ಜನರಲ್ಲಿ ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀನಿ.
ಸರ್, ಜನರಿಗೂ
ಇಡೀ ದೇಶಾದ್ಯಂತದಲ್ಲಿ ಪ್ರಕಾಶಮಾನಗೊಂಡಿರ್ತಕ್ಕಂಥ ಒಬ್ಬ ಸಂಸದ ಇದ್ದಾರೆ ಅಂದರೆ ಅದು ನಮ್ಮ ಹೆಮ್ಮೆಯ tejasvi surya.
ಇವತ್ತು ಭದ್ರಕೋಟೆ ಅನ್ನೋದು ನಿರೂಪಣೆ ಆಗಿದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಕೂಡ ಆಗ್ತಾ ಇದೆ. ಸೊ ಈ ಒಂದು 5 ವರ್ಷದಲ್ಲಿ ತಾವು ಏನೆಲ್ಲ ಮಾಡ್ಕೊಂಡ್ಕೊಂಡಿದ್ದೀರಿ ಸರ್?
ಕಳೆದ 5 ವರ್ಷದಿಂದ ಬೆಂಗಳೂರಿನ ಜನರ, ದಕ್ಷಿಣದ ಜನರನ್ನು ಸೇವೆ ಮಾಡುವಂಥ ಅವಕಾಶ ಜನನೇ ಕಲ್ಪಿಸಿದರು. ಮತ್ತೊಮ್ಮೆ ಇನ್ನು 5 ವರ್ಷಗಳ ಕಾಲ ಆಶೀರ್ವಾದ ಮಾಡಿದ್ದಾರೆ ಸೇವೆ ಮಾಡಲಿಕ್ಕೆ. ಕಳೆದ 5 ವರ್ಷದಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಫ್ರೀ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. ಎಷ್ಟೋ ಜನ ಬಡವರಿಗೆ ನಮ್ಮ ಆಫೀಸಲ್ಲಿ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಮೌಲ್ಯದ ಉಚಿತ ಔಷಧಿಗಳನ್ನು ಕೊಟ್ಟಿದ್ದೀವಿ. ಪ್ರಧಾನಮಂತ್ರಿಗಳ ಆಯುಷ್ಮಾನ್ ಭಾರತ್ ಯೋಜನೆ ಇರ್ಬೋದು, ಜನೌಷಧಿ ಕೇಂದ್ರದ ಯೋಜನೆ ಇರ್ಬೋದು, ಇದನ್ನು ಲಕ್ಷಾಂತರ ಜನಕ್ಕೆ ಅದನ್ನು ಮನೆ ಮುಟ್ಟಿಸೋವಂಥ ಕೆಲಸ ಮಾಡಿದ್ದೀವಿ. ಯಾವುದೇ ಸಂಕಷ್ಟ ಇದ್ದಾಗ 24/7 ನಮ್ಮ ಆಫೀಸಿಗೆ ಬಂದು ಸಂಪರ್ಕ ಮಾಡುವಂಥ ಒಂದು ವ್ಯವಸ್ಥೆ ಜನಕ್ಕೆ ನಾವು ಕಲ್ಪಿಸಿದ್ವಿ. ಬರುವಂಥ ದಿವಸಗಳಲ್ಲಿ ಈ ವ್ಯವಸ್ಥೆ ಇದೇ ರೀತಿ ಮುಂದುವರಿಯುತ್ತೆ. ಇನ್ನಷ್ಟು ವಿನಮ್ರತೆಯಿಂದ, ಇನ್ನಷ್ಟು ಪ್ರಾಮಾಣಿಕತೆಯಿಂದ, ಇನ್ನಷ್ಟು ತಗ್ಗಿ ಬಗ್ಗಿ, ಇನ್ನಷ್ಟು ಹಾರ್ಡ್ ವರ್ಕ್ ಮಾಡಿ ನಮ್ಮ ಕ್ಷೇತ್ರದ ಜನನ ನಾವು ಅವರ ವಿಶ್ವಾಸವನ್ನು ಮತ್ತೆ ಕಟ್ಟಿಸ್ಕೊಳ್ತೇವೆ. ಅವರ ಆಶೀರ್ವಾದಕ್ಕೆ ಸದಾ ಚಿರಋಣಿಯಾಗಿರ್ತೇವೆ. ಇವತ್ತು ಆಫೀಸ್ನ ಪುನರಾರಂಭ ಮಾಡಿದ್ದೀವಿ. ಕೋಡ್ ಆಫ್ ಕಂಡಕ್ಟ್ ಇದ್ದಿದ್ದರಿಂದ 2-3 ತಿಂಗಳು ಆಫೀಸ್ ಕ್ಲೋಸ್ ಆಗಿತ್ತು. ಇವತ್ತು ಮತ್ತೆ ಸಂಸದರ ಕಚೇರಿ ಓಪನ್ ಆಗಿದೆ. ಜನ ಮತ್ತೆ ಇಲ್ಲಿ ಬರಬೇಕು. ಅವ್ರದ್ದು ಯಾವುದೇ ಕುಂದುಕೊರತೆಗಳು, ಸಮಸ್ಯೆಗಳು ಏನೇ ಇತ್ತು ಅಂದ್ರೂ ಜನ ಇಲ್ಲಿ ಬಂದು ಭೇಟಿ ಮಾಡಬೇಕು ಅಂತ ಜನರಲ್ಲಿ ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀನಿ.
ಸರ್, ಜನರಿಗೊಂದು ಗೊಂದಲ ಉಂಟಾಗಿದೆ. ಅಂದ್ರೆ ಕಳೆದ ಬಾರಿ ಆದರೆ ಮೋದಿ ಅವ್ರ ಸ್ವಂತ ಬಲ ಇತ್ತು, ಏನ್ ಬೇಕಾದ್ರೂ ಮಾಡೋರು. ಆದರೆ ಇವಾಗ ಸಮ್ಮಿಶ್ರದಿಂದ ಎಲ್ಲೋ ಅಭಿವೃದ್ಧಿ ಕೆಲಸ ಕುಂಠಿತ ಆಗುತ್ತಾ ಅಂತ
ಯಾವ ಕಾರಣಕ್ಕೂ ಯಾವುದೇ ರೀತಿ ಇದ್ರ ಬಗ್ಗೆ ಟೆನ್ಷನ್ನೇ ಬೇಕಾಗಿಲ್ಲ. ಹೋದ 2 ವರ್ಷ 2 ಸತಿಯ ಸರ್ಕಾರಗಳು ಎಷ್ಟು ಅಭಿವೃದ್ಧಿ ಮಾಡಿತ್ತೋ ಅದಕ್ಕಿಂತ ದೊಡ್ಡ ಅಭಿವೃದ್ಧಿ ಬರುವ 5 ವರ್ಷದಲ್ಲಿ ದೇಶದಲ್ಲಾಗತ್ತೆ.
ಬಹು ಲಕ್ಷ ಮತಾಂತರಗಳಿಂದ ಗೆದ್ದಿದ್ದಾರೆ.
ಕಚೇರಿ ಕೂಡ ಉದ್ಘಾಟನೆ ಆಗ್ತಿದೆ, ಹೇಳಕ್ ಬಯಸ್ತೀರಾ ಸರ್?
ಹೆಸರು ಹೇಳಿದಾಗೆ ಇವರು tejasvi surya, ತೇಜಸ್ಸುಳ್ಳ ಅಂತ ಸೂರ್ಯ, ಸೂರ್ಯ ಅಂದ್ರೆ ಬೆಳಕು, ಬೆಳಕು ಅಂದ್ರೆ ಚೈತನ್ಯ. ಹಾಗಾಗಿ ಇಡೀ ಬೆಂಗಳೂರು ದಕ್ಷಿಣ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತದಲ್ಲಿ ಪ್ರಕಾಶಮಾನಗೊಳಿಸಿರ್ತಕ್ಕಂಥ ಒಬ್ಬ ಸಂಸದ ಇದ್ದಾರೆ ಅಂದರೆ ಅದು ನಮ್ಮ ಹೆಮ್ಮೆಯ tejasvi surya. ಹಾಗಾಗಿ ಅವ್ರಿಗೆ ಮುಂದೆ ಬಹಳ ಉಜ್ವಲವಾದ ಭವಿಷ್ಯ ಇದೆ. ಭಾರತ ದೇಶದಲ್ಲಿ ಅನೇಕ ಅವ್ರ ಕನಸಿದೆ, ಆ ಕನಸು ನನಸು ಮಾಡುವಂಥ ಶಕ್ತಿನೂ ಇದೆ. ದೇವರು ಅವ್ರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಟ್ಟು ನರೇಂದ್ರ ಮೋದಿ ಅವರು ಹೇಗೆ ಒಂದು ಒಳ್ಳೆಯ ಹೆಸರು ಮಾಡಿ ಒಂದು ಉನ್ನತ ಸ್ಥಾನಕ್ಕೆ ಹೋದರೂ ಹಾಗೆ ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ಒಳ್ಳೆಯ ಅಧಿಕಾರವನ್ನು ಪಡೆದು ಇಡೀ ನಾಡಿನ ಜನತೆಗೆ, ವಿಶೇಷವಾಗಿ ಬಡ ಜನರಿಗೆ ಒಂದು ಶಕ್ತಿಯಾಗಿ ಬರ್ತಾರೆ ಅಂತ ನಾನು ಆಶಿಸ್ತೇನೆ. ದೇವರು ಒಳ್ಳೇದು ಮಾಡಲಿ.
ಮುಖ್ಯವಾಗಿ MP Tejasvi Surya ಅವ್ರ ಗೆಲುವಿಗೆ ತಮ್ಮ ಪಾತ್ರನೂ ಇದೆ. ಸೊ ಇವತ್ತು ಕಚೇರಿ ಉದ್ಘಾಟನೆ ಇದೆ, ಇದ್ರ ಬಗ್ಗೆ
Tejasvi Surya ಅವರು ಎರಡನೇ ಬಾರಿಗೆ ಬೆಂಗಳೂರು ಸೌತ್ ಒಂದು BJPಯ ಭದ್ರಕೋಟೆ. ಸನ್ಮಾನ್ಯ ಅನಂತಕುಮಾರ್ ಅವರು ಹಿಂದೆ 6 ಬಾರಿ ಗೆದ್ದಿದ್ರು. ಅದಕ್ಕಿಂತ ಮುಂಚೆ ವೆಂಕಟಗಿರಿ ಗೌಡರು ಒಂದು ಬಾರಿ BJPಯಿಂದ ಗೆದ್ದಿದ್ವಿ. ಇವತ್ತು ಭದ್ರಕೋಟೆ ಅನ್ನೋದು ನಿರೂಪಣೆ ಆಗಿದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಮ್ಮ ಶ್ರಮ ಅಂತ ಅನ್ನೋದಕ್ಕಿಂತ ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷಕ್ಕೆ ಏನು ಕೆಲಸ ಮಾಡಬೇಕು ಎಲ್ಲ ನಮ್ಮ ಬೆಂಗಳೂರು ಸೌತಿನ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಇದಕ್ಕೆ ಶ್ರಮವನ್ನು ಹಾಕಿದ್ದಾರೆ. ವಿಧಾನಸಭೆಯ ಸದಸ್ಯರಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು, ನಿಕಟಪೂರ್ವ ಎಲ್ಲ ಪಾಲಿಕೆ ಸದಸ್ಯರಿರ್ಬೋದು, ಮಾಜಿ ಮೇಯರ್ಗಳಿರ್ಬೋದು, ಡೆಪ್ಟಿ ಮೇಯರ್ ಇರ್ಬೋದು, ವರ್ಕ್ಸ್ ಕಮಿಟಿ ಚೇರ್ಮನ್ ಆಗಿ ಕೆಲಸ ಮಾಡೋರು ಇರ್ಬೋದು, ಪಕ್ಷದ ವಿವಿಧ ಜವಾಬ್ದಾರಿ ಹೊತ್ತಂಥ ಎಲ್ಲ ಹಂತದ ಜಿಲ್ಲಾ ಮಟ್ಟದಿಂದ ಮಂಡಲ ಮಟ್ಟದ ಎಲ್ಲ ಪದಾಧಿಕಾರಿಗಳು, ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಸಾಮಾನ್ಯ ಕಾರ್ಯಕರ್ತರಿಂದನೂ ಸಹಿತ ಒಕ್ಕರಳಿನಿಂದ ಒಗ್ಗಟ್ಟಿನಿಂದ ಮತ್ತೊಮ್ಮೆ ಮೋದಿ ದೇಶಕ್ಕೆ, ದಕ್ಷಿಣಕ್ಕೆ ಮತ್ತೊಮ್ಮೆ ಸೂರ್ಯ ಅಂತೇಳಿ ಒಂದು ಸ್ಲೋಗನ್ ಇಟ್ಕೊಂಡು ಇವತ್ತು ಯಶಸ್ವಿಯನ್ನು tejasvi surya ಅವರು ಕಂಡಿದ್ದಾರೆ. ಆ ಯಶಸ್ವಿ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಿಗೂ ತಲುಪಬೇಕು ಅನ್ನೋದೇ ನಮ್ಮ ಆಸೆ. ಅದು ನಮಗೆಲ್ಲ ಖುಷಿಯಾಗಿದೆ. ಅವ್ರು ಕಡಿಮೆ ಅಂತ ಯಾರು ಅಂದಿದ್ರೋ ಅವ್ರಿಗೆ ಕಡಿಮೆ ಅನಿಸಿದೆ. ನಮಗಂತೂ ಭಾರತೀಯ ಜನತಾ ಪಾರ್ಟಿಗೆ ನಮ್ಗೇನು ಗೆಲ್ಲಬೇಕೋ ನಾವು ಗೆಲ್ಲನ್ನು ತಗೊಂಡಿಕೊಂಡಿದ್ದೀವಿ.
ಸರ್, ತಮ್ಮ ಸಹೋದ್ಯೋಗಿಗಳಿಗೆ ಏನ್ ಹೇಳ್ತೀರಾ ಸರ್? ಎಲ್ಲ ಪಕ್ಷ ಬಿಟ್ಟು ಹೋದ್ರು ತುಂಬಾ ಜನ, ನಿಮ್ಮೆಲ್ಲ ಆತ್ಮೀಯ ಸ್ನೇಹಿತರು,
ಹೌದು, ಪದ್ಮನಾಭನಗರದಲ್ಲಿ ಲೀಡು ಕಾಂಗ್ರೆಸ್ಗೆ ಬರುತ್ತೆ ಅಂತ ಸುಮಾರು ಜನ ಮಾತಾಡ್ತಾ ಇದ್ರು.
ಸೊ ಅಂಥವ್ರಿಗೆಲ್ಲ ಏನ್ ಸಂದೇಶ ಕೊಡ್ತೀರಾ ಸರ್?
ಅಂಥದ್ರಲ್ಲಿ ಏನಕ್ಕೆ ಸಂದೇಶ ಕೊಡ್ತೀರಾ ಸರ್?
ಇದು ಹೆಸರ ಮೇಲೆ ನಡೆಯುವಂಥ ಚುನಾವಣೆ ಅಲ್ಲ, ಇದು ದೇಶಕ್ಕಾಗಿ ನಡೆಯುವಂಥ ಚುನಾವಣೆ. ದೇಶದಲ್ಲಿ ಯಾರಿಗೆ ಹಾಕ್ಬೇಕು ಅನ್ನೋದು ಚುನಾವಣೆ. ದೇಶದಲ್ಲಿ ಯಾರನ್ನ ಗೆಲ್ಸಿದ್ರೆ ನಾವು ಸಮೃದ್ಧಿಯಾಗಿರ್ಬೇಕು ಅನ್ನೋ ಚಿಂತನೆ. ದೇಶ ಸಮೃದ್ಧವಾಗಿರ್ತದೆ, ಗಡಿ ಸಮೃದ್ಧವಾಗಿರ್ತದೆ, ನಾವು ದೇಶದಲ್ಲಿ ನೆಮ್ಮದಿಗಿರ್ಬೇಕು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ. ಅದರಲ್ಲಿ ದೇಶ ಬೇಕು, ಸಾಮಾನ್ಯ ಕಾರ್ಯಕರ್ತರು ಬೇಕು. ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮತ್ತೊಮ್ಮೆ ಗೆಲುವನ್ನು ಕೊಟ್ಟಿದೆ.